ನಾನಾದ ಮುರಳಿ ಮೆನನ್ ಅಂತ ಸಮಾಜ ಸೇವಕ, ರಿಟೈರ್ಡ್ ಇಂಜಿನಿಯರ್. ನಾನು ಉರಿಗಂಪೇಟೆಯಲ್ಲಿ ವಾಸ ಆಗಿರ್ತೀನಿ. ಇಲ್ಲಿ ಬಂದ್ಬಿಟ್ಟು ನಮ್ಮ ಉರಿಗಂಪೇಟೆಯಲ್ಲಿ ಒಂದು ಆಸ್ಪತ್ರೆ ಇದೆ ಇಲ್ಲಿ, ಪ್ರೈಮರಿ ಪ್ರೈಮರಿ ಹೆಲ್ತ್ ಸೆಂಟರ್ ಅಂತೇಳಿ. ಅಲ್ಲಿ ಹಿಂಭಾಗ ಬಂದ್ಬಿಟ್ಟು ಕೆಲವು ಜ ಸರ್ಕಾರಿ ಜಮೀನಿದೆ. ಆ ಜಮೀನು ಬಂದ್ಬಿಟ್ಟು ಪೂರ್ತಿಯ ಸರ್ವೆ ನಂಬರ್ ಇನ್ನೂರ ಇಪ್ಪತ್ತೊಂದರಲ್ಲಿ ಇಪ್ಪತ್ತೊಂದು ಸರ್ವೆ ನಂಬರಲ್ಲಿ ಮೂರು ಎಕರೆ ಮುಪ್ಪತ್ತು ಮೂವತ್ತ್ಮೂರು ಗುಂಟೆ ಒಟ್ಟು ಟೋಟ್ಲು ಆ ಲ್ಯಾಂಡು ಸರ್ಕಾರಿ ಜಮೀನು ಅಂತ ಪಾಣಿಯಲ್ಲಿ ಇರ್ತದೆ. ಹಂಗೆ ಇದು ಇರೋವಾಗ ಅದರಲ್ಲಿ ಈ ಗೌರ್ಮೆಂಟ್ ಪೊಲೀಸ್ ಸ್ಟೇಷನ್ ಒಂದು ಕಟ್ಟಿದ್ದಾರೆ. ಮತ್ತೆ ಬಂದ್ಬಿಟ್ಟು ಆಂಧ್ರ ಲೈನ್ ಅಂತೇಳಿ ಒಂದು ನೂರು ಜನ ಬಡವರಿಗೆ ಅಂತ ಕೊಟ್ಟಿದ್ದಾರೆ. ಅದ ನಂತರ ಉರ್ದು ಸ್ಕೂಲ್ ಅಂತ ಇದೆ. ಆ ಉರ್ದು ಸ್ಕೂಲಲ್ಲಿ ಮೊದಲೇ ಒಂದು ಸ್ಕೂಲ್ ಇದೆ. ಅದು ಒಂದು ನಲವತ್ತಕ್ಕೆ ನಲವತ್ತಿತ್ತು ಅದು ಆಸ್ ಪರ್ ಮ್ಯಾಪ್ ಪ್ರಕಾರ. ಈಗ ಎಂಬತ್ತಕ್ಕೆ ಎಂಬತ್ತು ತಗೊಂಡಿದ್ದಾರೆ ಅವರು. ಇರಲಿ ಪಾಪ, ಎಜುಕೇಷನು ಮಾಡ್ಕೊಳ್ಳಿ ಮಕ್ಕಳು ಓದೋದು. ಆಲ್ರೆಡಿ ಈಗ ಸರ್ಕಾರಿ ಆಸ್ ಸ್ಕೂಲ್ ಇದೆ ಇಲ್ಲಿ, ಪ್ರೈಮರಿ ಸ್ಕೂಲ್ ಇದೆ, ಮಿಡ್ಲ್ ಸ್ಕೂಲ್ ಇದೆ, ಹೈಸ್ಕೂಲ್ ಇದೆ ಕನ್ನಡ. ಇದು ಎಪ್ಪತ್ತು ವರ್ಷ ಎಂಬತ್ತು ವರ್ಷದಿಂದ ಇದೆ, ನಮ್ಗೆ ಗೊತ್ತಿದೆ ಹಂಗೆ. ಅದು ಬಿಟ್ಟು ಇಲ್ಲಿ ಬಂದ್ಬಿಟ್ಟು ಬೇರೆ ಒಂದು ಉರ್ದು ಸ್ಕೂಲು ಕಟ್ಟಡ ಕಟ್ಟೋದಕ್ಕೆ ಒಂದು ಒಂದು ಇದು ಮಾಡಿ ಕಟ್ಟಡವನ್ನು ಕಟ್ಟಿದ್ದಾರೆ. ಅದು ನಮಗೇನು ಅಭ್ಯಂತರ ಇಲ್ಲ, ಕಟ್ಟಲಿ ಎಜುಕೇಷನ್ ಅಂತ ಬಿಟ್ಬಿಟ್ಟಿದ್ವಿ. ಇದು ಬಂದ್ಬಿಟ್ಟು ಮೊದಲು ಇದು ಆದೇಶ ತಗೊಂಬಂದ್ಬಿಟ್ಟಿದ್ದಾರೆ. ನಾನು ಆಜ ಒಂದು ಸರ್ವ ಸಮಾಜ ಸೇವಕರಾಗಿದ್ದು ನಾವು ಈ ಊರಲ್ಲಿ ಇದ್ದುಕೊಂಡು ನಮಗೆ ಈ ಥರ ಬಂದ್ಬಿಟ್ಟು ಇಲ್ಲಿ ಸುನೀಲ್ ಅಂತೇಳಿ ನಮ್ಮ ತಾಲೂಕು ಹೆಲ್ತ್ ಆಫೀಸರ್ ಒಬ್ಬರು ಇದ್ದರು. ಅವರು ನಮ್ಗೆ ಕರೆದುಬಿಟ್ಟು, ಸರ್ ಈ ಥರ ನಮಗೆ ಆಸ್ಪತ್ರೆಯಲ್ಲಿ ಜಾಗ ಸಾಲದು, ಇಲ್ಲಿ ನಾವು ಕ್ವಾರ್ಟರ್ಸ್ ಕಟ್ಕೊಳ್ ಕಟ್ಕೊ ಕಟ್ಕೊಳ್ತೀವಿ, ಮತ್ತೆ ಇದನ್ನ ಸ್ವಲ್ಪ ವಿತರಣೆ ಮಾ ಇದು ಮಾಡಿಕೊಂಡು ಎಕ್ಸ್ಟೆನ್ಷನ್ ಮಾಡಿಕೊಂಡು ಇಲ್ಲೇ ಡಾಕ್ಟರ್ಗಳು ಇರೋ ಥರ ಇದು ಮಾಡಿಕೊಂಡು ವಾರ್ಡ್ಗಳೆಲ್ಲ ನಾವು ಎಕ್ಸ್ಟೆಂಡ್ ಮಾಡ್ಕೊಳ್ತೀವಿ, ಡಾಕ್ಟರ್ ಡಾಕ್ಟರ್ಗಳು ಇರೋ ಥರ ಇಲ್ಲಿ ನರ್ಸ್ಗಳೆಲ್ಲ ಇರೋ ಥರ ಮಾಡ್ಕೊಳ್ತೀವಿ. ಇದು ಸುತ್ತಮುತ್ತ ಇಪ್ಪತ್ತೈದು ವಿಲೇಜ್ಗಳು ಮತ್ತು ಒಂದು ಐದು ವಾರ್ಡ್ ಸೇರುತ್ತೆ. ಸ್ವಾಮಿನಾಥಪುರ, ಉರಿಗಂಪೇಟೆ, ಇದು ಶ್ರೀರಾಮನಗರ, ಬೋರ್ಲಾಲ್ಪೇಟೆ, ಮತ್ತು ಇದು ಇನ್ನೊಂದು ಇನ್ನೊಂದು ಸೋಮೇಶ್ವರ ಬ್ಲಾಕ್, ಐದು ವಾರ್ಡ್ ಬರುತ್ತೆ. ಈ ಐದು ಈ ಇಷ್ಟು ಒಂದು ಜನಗಳಿಗೆ ಸೇವೆಗೆ ಇದು ಈ ಆಸ್ಪತ್ರೆ ಇದೆ. ಈ ಆಸ್ಪತ್ರೆಯಲ್ಲಿ ಮೆಟರ್ನಿಟಿ ಆಗಿ ಆಗ್ಬಿಟ್ಟಿದೆ ಈಗ. ಹೆರಿಗೆ ಎಲ್ಲ ಇಲ್ಲೇ ಮಾಡ್ತಾರೆ, ಅಲ್ಲಿ ಹೋಗೋದಿಲ್ಲ ಯಾರು ಜನ, ಇಲ್ಲೇ ಬರ್ತಾರೆ. ಇಲ್ಲಿ ಅಶೋಕ್ ನಗರ ಇರೋರಾಗಲಿ, ಶ್ರೀರಾಮ್ಪುರಂ ಆಗಲಿ, ಇಲ್ಲೇ ಇರೋರಾಗಲಿ ಎಲ್ಲಾನು ಇಲ್ಲೇ ಬರ್ತಾರೆ. ಆ ಸುನೀಲ್ ಅವರು ನಮಗೆ ಲೆಟ್ರ್ ಕೊಟ್ಟರು, ಟಿ ಎಚ್ ಒ ಈ ಥರ ಬಂದ್ಬಿಟ್ಟು ಎಮ್ ಎಲ್ ಎ ಕೊಟ್ಟಿದ್ದಾರೆ, ಎಮ್ ಎ ಎಂ ಪಿಗೆ ಕೊಟ್ಟಿದ್ದಾರೆ. ಕೊಡೋಕೆ ಕೊಟ್ಟರು, ನಮ್ಮನ್ನು ಫಾಲೋಅಪ್ ಮಾಡಿ ಸ್ವಲ್ಪ ಮಾಡಿಕೊಡಿ ಅಂತ ಹೇಳಿದ್ರು. ಸರ್ ಆಯ್ತು ಸರ್ ಮಾಡಿಕೊಡೋಣ ಅಂತೇಳಿ ನಾವು ಎರಡು ಸಾವಿರ ಇಸ್ವಿಯಿಂದ ಇದನ್ನು ನಾವು ಪ್ರಯತ್ನ ಪಟ್ಟು ಇದನ್ನು ಜಿಲ್ಲಾಧಿಕಾರಿಗಳಿಗೆ ಅರ್ಜಿನ ಸಲ್ಲಿಸಿದ್ದೀವಿ. ಇಪ್ಪತ್ತೆರಡರಲ್ಲಿ ಸಲ್ಲಿಸಿದೆ, ಇಪ್ಪತ್ತ್ಮೂರರಲ್ಲಿ ಸಲ್ಲಿಸಿದೆ, ಇಪ್ಪತ್ನಾಲ್ಕರಲ್ಲಿ ಸಲ್ಲಿಸಿದೆ. ಎಲ್ಲನೂ ತಗೊಂಡು ಕಳಿಸಿ ನಮಗೆ ತಹಸೀಲ್ದಾರ್ಗೆಲ್ಲ ಕೊಟ್ಟಿದ್ದೀವಿ.
ಕೊಟ್ಟ ನಂತರ ಇದು ಇನ್ನುವರೆಗೂ ಅದನ್ನು ಅದ್ರ ಬಗ್ಗೆ ಇವರು ಯಾರು ಕ್ರಮ ತಗೊಂಡಿಲ್ಲ. ಈಗ ಈ ಮೂರು ಮೂರು ಎಕರೆ ಮೂವತ್ತ್ಮೂರು ಗುಂಟೆಯಲ್ಲಿ ಒಂದು ಎಕರೆ ಹೋಯ್ತು. ಅಲ್ಲಿ ಆಸ್ಪತ್ರೆ ಇದು ಗೌರ್ಮೆಂಟ್ ಆಸ್ಪತ್ರೆ ಎಕ್ಸಿಸ್ಟಿಂಗ್ ಇರೋದು, ಪೊಲೀಸ್ ಸ್ಟೇಷನು ಆಂಧ್ರ ಲೈನ್, ಮಿಕ್ಕಿದ್ದು ಇವರು ಉರ್ದು ಸ್ಕೂಲ್ಗೆ ಒಂದು ಇಪ್ಪತ್ತು ಗುಂಟೆ ಕೊಟ್ಟಿದ್ದಾರೆ. ಆಲ್ರೆಡಿ ಒಂದು ಉರ್ದು ಸ್ಕೂಲ್ ಇದೆ, ಇದರಲ್ಲಿ ಮತ್ತೆ ಬಂದ್ಬಿಟ್ಟು ಇವ್ರಿಗೆ ಇಪ್ಪತ್ತು ಗುಂಟೆ ಕೊಟ್ಟಿದ್ದಾರೆ. ಮಾಡಲಿ. ಈಗ ಮತ್ತೆ ಅದನ್ನು ಬಿಟ್ಟು ಈಗ ಬೇರೆ ಬಂದ್ಬಿಟ್ಟು ಪಕ್ಕದಲ್ಲಿ ಇರೋದು ಒಂದು ಎಲ್ಲ ಸೇರಿ ಈಗ ಮತ್ತೆ ಈ ಎರಡು ಗುಂಟೆ ಮೂವತ್ತ್ಮೂರು ಇತ್ತಲ್ಲ, ಇಪ್ಪತ್ತು ಗುಂಟೆ ಕೊಟ್ಟಾದ್ಮೇಲೆ ಈಗ ಇರೋದು ಒಂದು ಗುಂಟೆ ಒಂದು ಎಕರೆ ಮೂವತ್ತ್ಮೂರು ಗುಂಟೆಗೆ ಖಾಲಿ ಜಾಗ ಇದೆ. ಅದನ್ನು ಇವರು ಎಂಕರೇಜ್ಮೆಂಟ್ ಮಾಡ್ಕೊಳ್ಳೋಕ್ಕೆ ಗಲಾಟೆ ಮಾಡ್ ಇದು ಮಾಡಿಕೊಂಡು ಇದನ್ನ ಕೆಲಸಗಳು ಮಾಡೋದಕ್ಕೆ ಇವರು ಇದು ಮಾಡಿ ಎಲ್ಲ ಇದು ಮಾಡಿಕೊಂಡು ಇದು ಮಾಡಿ ನಾವು ತಹಸೀಲ್ದಾರ್ಗೆ ನಾವು ಇದು ಮಾಡಿದ್ವಿ, ಅಬ್ಜೆಕ್ಷನ್ ಮಾಡಿದ್ವಿ. ಈ ಥರ ನಾವು ಆಸ್ಪತ್ರೆಗೆ ಕೇಳಿದ್ದೀವಿ, ಇದು ಉರ್ದು ಸ್ಕೂಲ್ ಕೊಡ್ತಾ ಇದೀರಲ್ಲ, ಇದು ಉರ್ದು ಸ್ಕೂಲ್ ಅವ್ರು ಈ ಥರ ಮಾಡ್ತಾ ಇದ್ದಾರೆ, ಇದನ್ನು ದಯಮಾಡಿ ನಿಲ್ಲಿಸಿ ನಮಗೆ ಆಸ್ಪತ್ರೆಗೆ ಕೊಡಿ, ಸಾರ್ವಜನಿಕರಿಗೆ ಒಳ್ಳೇದಾಗಲಿ ಅಂತ ದೃಷ್ಟಿಯಿಂದ ನಾವು ಇದನ್ನ ಮಾಡಿ ಅಂತೇಳಿ ನಾವು ಕೊಟ್ಟಿದ್ದೀವಿ ಇದನ್ನ ಅಂತೇಳಿ. ಅದು ಡಿ ಸಿ ಅವರು ನಮಗೆ ಇದು ಆರ್ ಟಿ ಹಾಕಿದೆ. ಡಿ ಸಿ ಅವರು ಇದ್ರ ಬಗ್ಗೆ ಬಂದ್ಬಿಟ್ಟು ಕ್ರಮ ತಗೊಳ್ಳಿ ವಹಿಸಿ ಇದನ್ನ ಸ್ವತ್ತ ಕ್ರಮವನ್ನು ತಗೊಳ್ಳಿ ಅಂತೇಳಿ ತಹಸೀಲ್ದಾರ್ಗೆ ಬರೆದವ್ರೆ. ಇಪ್ಪತ್ತ್ ಮೂರರಲ್ಲಿ ಕೊಟ್ಟಿದ್ದಾರೆ. ಸುಜಾತ ಅಂತ ಮೇಡಮ್ ಇದ್ರು, ಅವರು ಬಂದು ಇದನ್ನ ಏನು ಸ್ಪಾಟ್ ನೋಡಿಲ್ಲ, ಯಾವುದಿಲ್ಲ. ಈಗ ನಾಗವೇಣಿ ಅಂತ ಮೇಡಮ್ ಅಂತ ಬಂದಿದ್ದಾರೆ. ನಿನ್ನೆ ಅವ್ರ ಹತ್ರ ಮಾತಾಡಿದ್ದೀನಿ, ಈ ಥರ ಹೋಗಿ ಬರ್ತೀನಿ ಅಂತ ಹೇಳಿದ್ರು, ಸ್ಪಾಟ್ಗೆ ಬಂದು ನೋಡ್ತೀನಿ ಅಂತ ಹೇಳಿದ್ರು, ಇನ್ನವ್ರು ಬಂದಿಲ್ಲ. ಆದರೆ ನಮಗೆ ಈ ಒಂದು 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 ಎಕರೆ ಮೂವತ್ತ್ಮೂರು ಗುಂಟ ಏನಿದೆ ಅದನ್ನ ಸಾರ್ವಜನಿಕ ಆಸ್ಪತ್ರೆ ಕಟ್ಲಿಕ್ಕೆ ಕೊಡೋ ಕೊಡ್ಬೇಕಂತೇಳಿ ನಮ್ಮ ಒಂದು ಕೋರಿಕೆ ಅಷ್ಟೇ, ಬೇರೆ ಏನು ನಮಗೇನು ಇದಿಲ್ಲ. ಇದು ಸರ್ಕಾರಿ ಜಮೀನು, ಆಸ್ ಪರ್ ಪಾನಿ ಪ್ರಕಾರ ಇದು ಸರ್ಕಾರಿ ಜಮೀನು ಅಂತ ಇದೆ. ಆಮೇಲೆ ಇನ್ನೊಬ್ಬರು ಇದ್ರ ಮೇಲೆ ಬಂದ್ಬಿಟ್ಟು ಇನ್ನೊಬ್ಬರು ಸರ್ ಒಂದು ಯಾರೋ ಒಬ್ಬರು ಏನಪ್ಪ ಅವ್ರ ಹೆಸರು ಸತೀಶ್ ಅಂತೇಳಿ ಅವರ ಸಮಾಜ ಸೇವಕರು, ಅವ್ರು ಬರೋ ಒಂದು ಕೋರ್ಟ್ ಕೇಸ್ ಹಾಕಿದ್ದಾರೆ. ಈ ಥರ ಬಂದ್ಬಿಟ್ಟು ಇದು ಸ್ಟೇ ಕೊಡಿ ಇದನ್ನ ಅಂತೇಳಿ. ಆ ಸ್ಟೇಗೆ ಬಂದ್ಬಿಟ್ಟು ಸ್ಟೇ ಕೊಡಲಿಲ್ಲ, ಇದು ಕೇಸ್ ಕನ್ವರ್ಟ್ ಆಗಿಬಿಟ್ಟಿದೆ. ಇದು ನಮ್ಮ ಹತ್ರ ಕಾಪಿ ಇದೆ, ಈ ಥರ ಆಗಿದೆ, ಇದನ್ನ ಇದು ಮಾಡಿ ನಮಗೆ ಆಸ್ಪತ್ರೆ ಕೊಡ್ಬೇಕಂತೇಳಿ ಅವರು ಕೇಳಿದ್ದಾರೆ. ಅದಾದ ನಂತರ ಇನ್ನೊಬ್ಬರು ಇದು ಪ್ರೈವೇಟ್ ಪಾರ್ಟಿ ಅವ್ರು ಯಾರೋ ಬಂದ್ಬಿಟ್ಟು ಒಂದು ಕೇಸ್ ಹಾಕಿ ಬೋರ್ಡ್ ಹಾಕಿ ಇದು ನಮ್ದು ಲ್ಯಾಂಡ್ ಇದೆ ಅಂತೇಳಿ ಅದು ಲ್ಯಾಂಡ್ ಹಾಕ್ಬಿಟ್ಟಿದ್ದು, ಬೋರ್ಡ್ ಹಾಕ್ಬಿಟ್ಟು ಹೋಗಿದ್ದಾರೆ. ಈಗ ನಾನು ಹೇಳೋದೇನೆಂದ್ರೆ, ನಾವು ಇಷ್ಟೆಲ್ಲ ಮಾಡಿ ಇಷ್ಟೆಲ್ಲ ನಾವು ಕೊಟ್ಟು ಅರ್ಜಿಗಳು ಕೊಟ್ಟು ಸಲ್ಲಿಸಿ ಎಲ್ಲನೂ ಮಾಡಿದ್ರು ಸಹ ನಮ್ಗೆ ಆರ್ ಟಿ ಐಯಿಂದ ಡಿ ಸಿ ಅವರು ನಮಗೆ ಆದೇಶ ಕೊಟ್ಟಿದ್ದಾರೆ, ಈ ಥರ ಬಂದ್ಬಿಟ್ಟು ಕ್ರಮ ಜರುಗಿಸಿ ಇದನ್ನ ಆಸ್ಪತ್ರೆಗೆ ಕೊಡ್ಲಿ ಕೊಡ್ಬೇಕಂತೇಳಿ ಇದನ್ನ ಕೊಡ್ಬೇಕಂತೇಳಿ ಅವರು ಆದೇಶ ನಮ್ಗೆ ಕೊಟ್ಟಿದ್ದಾರೆ. ನಾ ಆರ್ ಟಿ ಐಗೆ ನಮಗೂ ಲೆಟರ್ ಇದು ಸೋಷಿಯಲ್ ವರ್ಕರ್ಗೆ ನಮಗೆ ನಮ್ಮ ಲೆಟರ್ ಕೊಟ್ಟಿದ್ದಾರೆ. ಆ ಲೆಟರ್ನ ತಗೊಂಡೋಗಿ ನಮ್ಮ ತಹಸೀಲ್ದಾರ್ ಅವ್ರಿಗೆ ನಿನ್ನೆ ಕೊಟ್ಟಿದ್ದೀನಿ. ಆದ್ರೂ ಮೇಡಮ್ ಅವ್ರು ಬರ್ತೀನಿ ಅಂತ ಹೇಳಿದ್ರು, ಇನ್ನೂ ಬಂದಿಲ್ಲ. ಆದ್ರೆ ಇದನ್ನ ಕೆಲಸನ ನಿಲ್ಸಕ್ಕೆ ಅವ್ರು ಹೆಡ್ ಮಾಸ್ಟರ್ಗೆ ಅವ್ರು ವಹಿಸಿದ್ದಾರೆ. ಆ ಹೆಡ್ ಮಾಸ್ಟರ್ಗೆ ಮಾತಾಡಿದ್ರೆ, ಇಲ್ಲ ನೀವ್ಯಾರು ಕೇಳಕ್ಕೆ, ನಮಗೆ ಅದು ಸ ನಿಮಗೆ ಸಂಬಂಧ ಇಲ್ಲ, ಅದು ಸರ್ಕಾರಿ ಜಮೀನು, ಸ್ಕೂಲ್ ಅವ್ರು ಕಟ್ಟೋದಕ್ಕೆ ನಮಗೆ ಆ ಇದು ಇದೆ, ಕಟ್ತಾ ಇದೀವಿ ಅಂತೇಳಿ ಅದನ್ನ ನಿನ್ನೆ ವರ್ಕ್ ಮಾ ಎಲ್ಲ ಶುರು ಮಾಡ್ತಾ ಇದ್ರು. ಜೆ ಸಿ ಬಿ ಗಿ ಸಿ ಎಲ್ಲ ಇತ್ತು. ಅದ್ರ ಜ ಮೊನ್ನೆ ಒಂದು ಅವರ ರೆವಿನ್ಯೂ ಇನ್ಸ್ಪೆಕ್ಟರ್ ತಾಲೂಕು ಅವ್ರು ಬಂದ್ಬಿಟ್ಟು ಇದನ್ನ ಸ್ಟಾಪ್ ಮಾಡ್ಬಿಟ್ಟು ಹೋದ್ರು. ಮತ್ತೆ ನಿನ್ನೆ ಸಾಯಂಕಾಲ ಆರು ಗಂಟೆ ಸಮಯದಲ್ಲಿ ಸ್ಟಾರ್ಟ್ ಮಾಡಿದ್ದಾರೆ. ಅದಕ್ಕೆ ನಮಗೆ ಇದನ್ನ ಬಂದ್ಬಿಟ್ಟು ಇದಕ್ಕೆ ಯಾರು ಸಹ ಇದು ರಾಜಕಾರಣಿಗಳು ಅಥವಾ ಇಲ್ಲಿರೋ ಎಮ್ ಎಲ್ ಎ ಎಲ್ಲರಿಗೂ ಕೊಟ್ಟಿದ್ದೀವಿ, ಅವ್ರಿಗೂ ಅವ್ರದ್ದು ವಿಷಯ ಗೊತ್ತಿದೆ. ಆದ್ರೂ ಎಂ ಪಿಗೆ ಲೆಟರ್ ಕೊಟ್ಟಿದ್ದೀವಿ. ಎಂ ಪಿನೂ ಬಂದ್ಬಿಟ್ಟು ಆ ಅವ್ರ ಪೀರಿಯಡಲ್ಲಿ ಅವರು ಎಂ ಪಿ ಬಂದ್ಬಿಟ್ಟು ಇದು ಸಹ ಇವ್ರಿಗೆ ಫ್ಯಾಮಿಲಿ ವೆಲ್ಫೇರ್ ಅವರಿಗೆ ಅವ್ರಿಗೆ ಒಂದು ಲೆಟರ್ ಬರೆದ್ರು, ಕಂದಾಯ ಸಚಿವರಿಗೂ ಲೆಟರ್ ಕೊಟ್ಟರು, ಇದು ಜಮೀನ ಬಂದ್ಬಿಟ್ಟು ಇವ್ರು ಕೊಡ್ಬೇಕಂತೇಳಿ. ಅದನ್ನು ಇದನ್ನ ಲೆಟರ್ ಡಿ ಸಿ ಅವ್ರಿಗೆ ಕೊಟ್ಟಿದ್ದೀವಿ, ಆ ಕಾಪಿನೂ ಕೊಟ್ಟರು ಸಹ ಇನ್ನುವರೆಗೂ ಇದ್ರ ಬಗ್ಗೆ ಯಾವುದೇ ಕ್ರಮವನ್ನು ತೆಗೆಸ್ಕೊಂಡಿಲ್ಲ, ಇದು ಮಾಡಿಲ್ಲ. ಇದನ್ನ ಎನ್ಕ್ರೋಚ್ಮೆಂಟ್ ಮಾಡಿಕೊಂಡು ಇದನ್ನ ಪೂರ್ತಿ ಇದು ಮಾಡ್ಕೊಂಡು ಇದು ಮಾಡಿದ್ದಾರೆ. ಆಮೇಲೆ ಅಲ್ಲಿ ಹಿಂಗೆ ಇನ್ನೂ ಸ್ವಲ್ಪ ಜಾಗ ಇದೆ, ಅದರಲ್ಲಿ ಏನೋ ತೋಟ ತೋಟಗಟ ಮಾಡ್ಕೊಂಡು ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ, ಒಂದು ಐದು ಅಂಗಡಿಗಳು ಕಟ್ಕೊಂಡ್ಬಿಟ್ಟಿದ್ದಾರೆ. ಮತ್ತೆ ಈ ಸಬಡಿಗಳು ಒಂದೊಂದು ನೂರು ಸಬಡಿಗಳು ಒಂದು ಹಾಕೊಂಡ್ಬಿಟ್ಟಿದ್ದಾರೆ. ಅದು ಯಾರು ಹಾಕಿದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಾವು ಕೇಳ್ತಾ ಇರೋದು ನಮಗೆ ಬೇರೆ ಯಾವ್ದು ಉದ್ದೇಶದಿಂದ ನಾವು ಇದು ಮಾಡ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಆಸ್ಪತ್ರೆಗೆ ಜಾಗ ಕೊಡಿ. ಅವರು ಜಾಗ ಕೊಟ್ಟರೆ ಅವ್ರು ಏನು ಆಸ್ಪತ್ರೆ ಇದು ಮಾಡ್ತಾರೆ, ಎಕ್ಸ್ಟೆಂಡ್ ಮಾಡ್ಕೊಳ್ತಾರೆ, ಮತ್ತೆ ಕ್ವಾರ್ಟರ್ಸ್ ಕಟ್ಕೊಳ್ತೀನಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದಕ್ಕೆ ಅವ್ರು ಫಾಲೋಅಪ್ ಮಾಡೋಕ್ಕಾಗ್ಲಿಲ್ಲ. ನಮಗೆ ಅದನ್ನ ಹೇಳಿದ್ರು ಆ ಸುನೀಲ್ ಅಂತೇಳಿ ನಮಗೆ ಲೆಟ್ರ್ ಕೊಟ್ಟರು. ಆ ಲೆಟ್ರ್ ಮೇಲೆ ನಾವು ಐದು ವರ್ಷದಿಂದ ನಾನು ಇದು ಇದ್ರ ಬಗ್ಗೆ ನಾವು ಇದು ಮಾಡಿ ಎಲ್ಲಾನು ಓಡಾಡ್ಕೊಂಡು ಮಾಡ್ತಾ ಇದ್ವಿ. ಇನ್ನುವರೆಗೂ ಯಾವುದೇ ಕ್ರಮ ಜರುಗಿಸಿಲ್ಲ. ಅದರಿಂದ ದಯವಿಟ್ಟು ಡಿ ಸಿ ಅವರಾಗಲಿ ತಹಸೀಲ್ದಾರ್ ಅವರಾಗಲಿ ಇದನ್ನ ಸರ್ವೆ ಮಾಡಿ ಎಷ್ಟಿದೆ ಜಮೀನು, ಎಷ್ಟು ಜಾಗ ಇದೆ, ಯಾರ್ಯಾರು ಕೊಟ್ಟಿದ್ದಾರೆ, ಮಿಕ್ಕಿದ್ದು ಎಷ್ಟಿದೆ, ಅದನ್ನ ನಮಗೆ ಆಸ್ಪತ್ರೆಗೆ ಕೊಡ್ಬೇಕಂತೇಳಿ ನಮ್ಮ ಒಂದು ವಿನಂತಿ. ವಿಷಯನ ತಿಳಿಸಿದ್ದೀವಿ. ಇದ್ರ ಬಗ್ಗೆ ಯಾರು ನಮ್ಮ ಮುಂದೆ ಬರ್ತಾ ಇಲ್ಲ. ದಯವಿಟ್ಟು ನೀವು ಬಂದು ಇದನ್ನ ಇದು ಮಾಡಿ ಕೊಡಿ ಅಂತೇಳಿ ನಮ್ಮ ಹ್ಯೂಮನ್ ರೈಟ್ಸ್ ಬಾಬು ಅವರಿಗೆ ನಾವು ಹೇಳಿದ್ದೀವಿ. ಬಾಬು ಬಂದಿದ್ದಾರೆ, ಅವ್ರಿಗೂ ಇದ್ರ ಬಗ್ಗೆ ಇದು ಹೇಳ್ತಾರೆ. ಆ ಈ ಡಿ ಸಿ ಅವ್ರಿಗೂ ತಹಸೀಲ್ದಾರ್ ಹೇಳಿ ಇದನ್ನ ಮಾಡಿಕೊಟ್ರೆ ಈ ಜನಗಳಿಗೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಹೇಳ್ತಾ ಇದೀವಿ.
ನನಗೆ ಅಣ್ಣ ಅವರು ನನ್ನ ಒಂದು ಮೇಲ್ ಕಳಿಸಿದ್ದಾರೆ, ಲೆಟರ್ ಮುಖಾಂತರ ನನಗೆ ಕರ್ಸಿದ್ದಾರೆ. ಅಲ್ಲಿ ಕರ್ಸಿದ್ರ ಮೇಲೆ ಇಲ್ಲಿ ಬಂದಿದ್ದೀವಿ. ಇಲ್ಲಿ ಬಂದು ನಾವು ಪ್ರೆಸ್ ಅವರು ಕರ್ಸ್ಕೊಂಡು, ಯಾಕಂದ್ರೆ ಏನಂದ್ರೆ ಲೀಗಲ್ ಹೋಗ್ಬೇಕು, ಲೀಗಲ್ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಬೇಕನ್ನೋ. ಆಲ್ರೆಡಿ ಮೂರು ಎಕರೆ ಮುಪ್ಪದ ಮೂವತ್ತ್ಮೂರು ಗುಂಟಾಲು, ಈ survey number two twenty one, ಇದು ಪಕ್ಕಾ ಗೌರ್ಮೆಂಟ್ ಲ್ಯಾಂಡ್.
ಮೂವತ್ಮೂರು
ಗೌರ್ಮೆಂಟ್ ಲ್ಯಾಂಡಲ್ಲಿ ಯಾರು ಕೊಟ್ಟಿದ್ದೀರಾ ನೀವು? ನಿಮ್ಮ ಪ್ರಕಾರ ಸ್ಕೂಲ್ ಇದೆ, ಎಜುಕೇಷನ್ಗೆ ನಾವು ಯಾರು ಅಡ್ಡ ಪಡ್ಸೋಕೆ ಬರಲ್ಲ, ಎಜುಕೇಷನ್ ಕಂಟಿನ್ಯೂ ಆಗಲಿ. ನಮ್ಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಇದೆ, ಅಲ್ಲಿ ಪೊಲೀಸ್ ಪೊಲೀಸ್ ಇದು ಇದು ಕೊಟ್ಟಿದ್ದೀರಾ, ಅಲ್ಲಿ ಒಂದು ಆಂಧ್ರ ಲೈನ್ ಒಂದು ಇದೆ, ಅದಕ್ಕೆ ಒಂದು ನೂರು ಮನೆಗೆ ಕೊಟ್ಟಿದ್ದೀರಾ, ಸಂತೋಷ. ಇಲ್ಲಿ ಮಿಕ್ಕಿದ್ದು ಬಂದು ಒಂದು ಎಕರೆ ಮೂವತ್ತ್ಮೂರು ಗುಂಟಾಲಿದೆ, ಇದು ಗೌರ್ಮೆಂಟ್ ಲ್ಯಾಂಡ್.
ಮೂವತ್ಮೂರು ಗುಂಟೆ
ಈ ಗೌರ್ಮೆಂಟ್ ಲ್ಯಾಂಡ್ಗೆ ಒಬ್ರು ಕೇಸ್ ಹಾಕೋದು ಫಸ್ಟ್ ಆಫ್ ಆಲ್ ಫಾಲ್ಟ್, ಅಲ್ಲಿ ಮನೆ ಕಟ್ಟೋದು first of all fault. Government ಲ್ಯಾಂಡ್ಗೆ ನಿಮ್ಮ ಆದೇಶ ಏನು ಡಿ ಸಿ ಸರ್ ಏನಾದ್ರು ರಿಕಾರ್ಡ್ ಮಾಡ್ಕೊಟ್ಟಿದ್ದಾರಾ, ಇಲ್ಲ ತಹಸೀಲ್ದಾರ್ ಮೇಡಮ್ ಇಲ್ಲಿ ಕೆ ಜಿ ಎಫ್ ರೆಕಾರ್ಡ್ ಮಾಡ್ಕೊಂಡಿದ್ದಾರಾ, revenue department revenue R I ಆ ರೆವನ್ಯೂ ವಿಲೇಜ್ ಸೆಕ್ರೆಟರಿ ಏನು ಮಾಡಿದಾರಾ? ಯಾರು ರೆಕಾರ್ಡ್ ಮಾಡಿಲ್ಲ. ಸ್ಟಿಲ್ ಆನ್ ಡೆಡ್ ಪಾಣಿಯಲ್ಲಿ ಬರೋದು ಗೌರ್ಮೆಂಟ್ ಲ್ಯಾಂಡ್ ಮೂರು ಎಕರೆ ಮುಪ್ಪ ಮೂವತ್ತ್ಮೂರು ಗುಂಟಾಲು. ಅದು ಎರಡು ಎಕರೆ ಓಕೆ, ಏನೋ ಯಾವ ರೀತಿಯಲ್ಲಿ ಮಾಡಿಬಿಟ್ಟಿದ್ರೆ ಓಕೆ. ನೆಕ್ಸ್ಟ್ ಲೋಕಾಯುಕ್ತ ಕೂಡ ಕರ್ಸೋಣ, ಅಲ್ಲಿ ಡೈರೆಕ್ಟಾ ಲೋಕಾಯುಕ್ತ ಜಡ್ಜಿ ಬರ್ತಾರಲ್ಲ ಅವ್ರು ಡೈರೆಕ್ಟ್ ಸ್ಪಾಟ್ ಕರ್ಸೋಣ. ಮೂರು ಎಕರೆ ಮೂವತ್ತ್ಮೂರು ಗುಂಟಾಲಲ್ಲಿ ಏನಾಯ್ತು ಸಾಹೇಬ್ರೆ, ಇಲ್ಲಿ ಹಿಂಗೆ ಮಾಡಿಬಿಟ್ಟಿದ್ದಾರೆ. ಗೌರ್ಮೆಂಟ್ ಲ್ಯಾಂಡ್ ಯಾರು ಕೊಡೋಕೆ ಪಾಸಿಬಲ್ ಆಗುತ್ತೆ, ಯಾರು ಕೊಡ್ತಾರೆ ಇವರು, ಆಮೇಲೆ ಚೆಕ್ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಎಕರೆ ಮೂವತ್ತ್ ಮೂರು ಗುಂಟಾಲ್ ಅಣ್ಣ ಅವ್ರು ಕೇಳ್ತಾ ಇರೋದು, ಇಲ್ಲಿಯೇ ವಾಸ ಆಗಿದ್ದಾರೆ.
ಮೂವತ್ಮೂರು ಗುಂಟೆ
ಹೆಲ್ತ್ ಡಿಪಾರ್ಟ್ಮೆಂಟ್ ಮುನ್ ಮುಂಚೆ ಬಂದು ತಾಲೂಕ್ ಹೆಲ್ತ್ ಇನ್ಸ್ಪೆಕ್ಟರ್ ಸುನೀಲ್ ಕುಮಾರ್ ಅವ್ರು ಡಾಕ್ಟ್ರು, ಅವ್ರು ಇಲ್ಲಿ ಬಂದು ಮೋರ್ ದನ್ ಇಪ್ಪತ್ತೈದು ವಿಲೇಜ್ಗಳು ಬರುತ್ತೆ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್.
ತಾಲೂಕು ಹೆಲ್ತ್ ಆಫೀಸರ್.
ನನ್ನ ಮನವೇ K G F M L ಎಗೆ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ ತುಂಬ ವೀಕಲ್ಲಿ ಇದೆ, ಅಲ್ಲಿ ಫಿಸಿಷಿಯನ್ ಇಲ್ಲ, ಇಲ್ಲಿ ಒಂದಿದೆ. ನಿಮ್ಮ ನಿಮ್ಮ ಕಡೆಯಿಂದ ಸ್ಟ್ರಾಂಗ್ ಆಗ್ಬೇಕಂದ್ರೆ ಇಲ್ಲಿ ಒಂದು ಒಂದು ಎಕರೆ ಮೂವತ್ತು ಮೂರು ಗುಂಟಲ್ ಖಾಲಿ ಇದೆ. ಇದು ಟೇಕ್ ಓವರ್ ಮಾಡಿ ಹೆಲ್ತ್ ಡಿಪಾರ್ಟ್ಮೆಂಟ್ ದೊಡ್ಡದು ಮಾಡಿ. ಇಲ್ಲ ಕೆ ಜಿ ಎಫ್ ಒಳ್ಳೆ ರೀತಿಯಲ್ಲಿ ಆಗ್ಬೇಕು. ಯಾಕಂದ್ರೆ ಎಮ್ ಎಲ್ ಎ ಕೈಲಿ ಆಗತ್ತೆ. ಯಾಕಂದ್ರೆ ಖಾಲಿ ಇದ್ರೆ ನಿಮ್ ಕೈಲಿ ಲ್ಯಾಂಡ್ ಖಾಲಿ ಇದ್ರೆ ನೀವು ಮಾಡಬೇಕು. ಎಮ್ ಎಲ್ ಎ ಅವರು ತಕೊಂಡು ಇದು ಟೇಕ್ ಓವರ್ ಮಾಡಿ ಇಲ್ಲಿ ಹೆಲ್ತ್ ಡಿಪಾರ್ಟ್ಮೆಂಟ್ಗೆ ದೊಡ್ಡ ಬಿಲ್ಡಿಂಗ್ ಕಟ್ಟು. ಇನ್ನೂ ಇಲ್ಲಿ ಯಾಕೆ ಫೆಸಿಲಿಟಿ ಇಲ್ಲಿ ಕೆ ಜಿ ವಿಲೇಜ್ ಸುಮಾರು ವಿಲೇಜ್ಗಳು ಎಂಟರ್ ಆಗುತ್ತೆ. ಇದು ಮಾಡ್ಬೇಕು. ನಮ್ಮ ಹತ್ರ ನನ್ನ ಕಡೆಯಿಂದ ಏನು ಮಾಡ್ತೀವಿ, ನಮ್ಮ ಲೆಟರ್ ಪ್ಯಾಡ್ ಕಡೆಯಿಂದ ಡಿ ಸಿಗೆ ಲೆಟರ್ ಕೊಡ್ತೀವಿ, principal sir revenue principal secretary revenue ಮಿನಿಸ್ಟರ್ಗೆ letter ಕೊಡ್ತೀವಿ, ತಹಸೀಲ್ದಾರ್ ಮೇಡಮ್ಗೆ. ಇದು ಯಾವ ರೀತಿಯಲ್ಲಿ ಯಾರಿಗೆ ಇಲ್ಲಿ ಲ್ಯಾಂಡ್ಗಳು ಕೊಟ್ಟಿದ್ದೀರಾ ನಮ್ಗೆ ಕೇಳಬೇಕಲ್ಲ, ಗೊತ್ತಾಗ್ಬೇಕಲ್ಲ. ಮೂರು ಎಕರೆ ಮೂವತ್ತ್ಮೂರು ಕ್ವಿಂಟಲ್ ಗೌರ್ಮೆಂಟ್ ಲ್ಯಾಂಡ್ ಅದು ಮುಂಚೆ ಮಾಡಿಬಿಟ್ಟಿದ್ದಾರೆ, ಎರಡು ಎಕರೆ ಬಿಟ್ಟು ಇವತ್ತು ಒಂದು ಎಕರೆ ಮೂವತ್ತ್ಮೂರು ಕ್ವಿಂಟಲ್ ಖಾಲಿ ಇದೆ. ಇದಕ್ಕೆ ಅವರು ಬಂದು ಏನು ಆನ್ಸರ್ ಕೊಡ್ತಾರೆ, ಶಾರ್ಟ್ಲಿ ಲೆಟ್ರ್ ಕೊಟ್ಬಿಟ್ಟು ನಾವು ಇದು ಪರಿಶೀಲನೆ ಮಾಡಲೇ ಮಾಡ್ತೀವಿ. ಲೋಕಾಯುಕ್ತ ಲೆಟ್ರ್ ಕೊಡ್ತೀವಿ, ಡಿ ಸಿ ಕೊಡ್ತೀವಿ, ಪ್ರಿನ್ಸಿಪಾಲ್ ಸೆಕ್ರೆಟರಿ ಕೊಡ್ತೀವಿ, ಮಿನಿಸ್ಟ್ರಿಗೆ ಕೊಡ್ತೀವಿ, ಕೃಷ್ಣ ಬೈರೇಗೌಡ ಸರ್ಗೆ ಕೊಡ್ತೀವಿ. ಕೊಟ್ಬಿಟ್ಟು ಇಲ್ಲಿ ಕರ್ಸೋಣ. ಎಮ್ ಎಲ್ ಎ ಮೇಡಮ್ಗೊಂದು ಆಸ್ ಯೂಸ್ವಲ್ ಲೆಟ್ರ್ ಅವ್ರಿಗೆ ಡೈರೆಕ್ಟಾಗಿ ಹೇಳ್ತಾ ಇದೀವಿ.
ಎಮ್ ಎಲ್ ಎ ಅವ್ರಿಗೂ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಹೌದು.
ಎಮ್ ಎಲ್ ಎಗೆ ಆ ಕ್ಷಣ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ರೆ ಎಮ್ ಎಲ್ ಎ ಮೇಡಮ್ ಇದು ಟೇಕ್ ಓವರ್ ಮಾಡ್ಬೇಕು ನನ್ನ ಮುಖಾಂತರ ಕೇಳ್ತಾ ಇದೀವಿ.